ಬಳ್ಳಾರಿ ತಾಲೂಕಿನ ಯರ್ರಗುಡಿ ಗ್ರಾಮದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ವಿಧಾನಪರಿಷತ್ ಸದಸ್ಯ ವೈಎಂ ಸತೀಶ್ ಪಾಲ್ಗೊಂಡಿದ್ದರು. ಈ ವೇಳೆ ವಿಡಿಯೋ, ಡ್ರೋನ್ ಪ್ರದರ್ಶನ ಏರ್ಪಡಿಸಲಾಗಿತ್ತು.
ನಾವು ಕೇಂದ್ರ ಸರ್ಕಾರದ ನಿರ್ದೇಶನ.
ಪ್ರಧಾನಿಯವರು narendra modi ಅವರು ಏನೇ
ಬಳಿಕ ಪರಿಷತ್ ಸದಸ್ಯ ಸತೀಶ್, ಕೇಂದ್ರದ ಯೋಜನೆಗಳು ಜನೋಪಯೋಗಿಯಾಗಿವೆ. ಕೇಂದ್ರ ಸರ್ಕಾರ ಸಮಾಜದ ಪ್ರತಿಯೊಬ್ಬ ನಾಗರಿಕರ ಮನೆ ಬಾಗಿಲಿಗೆ ತಲುಪಿಸುವ ಗುರಿ ಹೊಂದಿದೆ ಎಂದು ತಿಳಿಸಿದರು.
ವಿಡಿಯೋದಲ್ಲಿ ಬರುತ್ತೆ. ಅದ್ರ ಮೂಲ ಉದ್ದೇಶ ಏನಂದ್ರೆ, ಯಾರಾದರೂ ಈ ಯೋಜನೆದಲ್ಲಿ ನೀವು ಎನ್ರೋಲ್ ಮಾಡ್ಬೇಕಂದ್ರೆ, ಎಲಿಜಿಬಲ್ ಇದ್ದರೆ ನೀವು ತಕ್ಷಣ ಆ ಯೋಜನೆದಲ್ಲಿ ನೀವು ಎನ್ರೋಲ್ ಆಗ್ತಾರೆ.
ಪ್ರಗತಿ ಗ್ರಾಮೀಣ ಬ್ಯಾಂಕಿನಿಂದ
ಫಲಾನುಭವಿ ರವಿಶಂಕರ್ ಗೌಡ, ಗ್ರಾಮೀಣ ಬ್ಯಾಂಕಿನಿಂದ ಸಾಲ ಪಡೆದು ಕೃಷಿಯಲ್ಲಿ ತೊಡಗಿದ್ದೇನೆ. ಕಡಿಮೆ ಬಡ್ಡಿಯ ಜೊತೆಗೆ ಸರಳ ರೀತಿಯಲ್ಲಿ ಸಾಲ ಸೌಲಭ್ಯ ದೊರೆಯಿತು ಎಂದರು.
ಔಷಧಕ್ಕೆ ಎಲ್ಲವಕ್ಕೂ ನಮಗೆ ಅನುಕೂಲವಾಗಿದೆ. ನಾವು ಅದೇ ರೀತಿ ಹೊರಗಡೆ ತಗೊಂಡ್ರೆ ಎರಡು ರೂಪಾಯಿಂದ ಮೂರು ರೂಪಾಯಿ ಅಥವಾ ಐದು ರೂಪಾಯಿಂದ ಬಡ್ಡಿ ತಗೊಂಡ್ರೆ ನಮಗೆ ನಷ್ಟ ಆಗ್ತಿತ್ತು. ಇಲ್ಲಿ ನಮ್ಮ ಬ್ಯಾಂಕಲ್ಲಿಂದ ಸಾಲ ತಗೊಂಡ್ರೆ ನಮಗೆ ಒಳ್ಳೆ ಅನುಕೂಲವಾಗಿದೆ. ಇದರಿಂದ ನಮಗೆ ಒಳ್ಳೆ ಉಪಯೋಗ ಇದೆ ಬ್ಯಾಂಕಲ್ಲಿಂದ.
ಗ್ರಾಮೀಣ ಬ್ಯಾಂಕ್ನಲ್ಲಿ ಬೆಳೆ ಸಾಲ
ಇನ್ನೋರ್ವ ಫಲಾನುಭವಿ ಸುರೇಶ್, ಪ್ರಗತಿ ಕೃಷ್ಣ ಬ್ಯಾಂಕಿನಿಂದ ಕೇಂದ್ರದ ಕಿಸಾನ್ ಕ್ರೆಡಿಟ್ ಯೋಜನೆಯಡಿ ಸಾಲ ಪಡೆದು ಕೃಷಿಯಲ್ಲಿ ತೊಡಗಿದ್ದೇನೆ. ಬಡ ರೈತರಿಗೆ ಕೇಂದ್ರದ ಯೋಜನೆಗಳು ಉಪಯೋಗಕಾರಿಯಾಗಿವೆ ಎಂದರು.
ಬ್ಯಾಂಕ್ ಲೋನ್ ಕೊಡ್ತತೆ. ಅದರಿಂದ ನಮ್ಮಂಥ ಹಲವಾರು ರೈತರುಗಳಿಗೆ ಅನುಕೂಲ ಆಗಿದೆ ಸರ್. ಇದರಿಂದ ನಮಗೆ ಸರ್ಕಾರ ಭಾಳ ಒಳ್ಳೆ ಕೆಲಸ ಮಾಡುತ್ತೆ. ಅದೇ ರೀತಿಯಾಗಿ ಆಯುಷ್ಮಾನ್ ಭವ ಯೋಜನೆ ಅಡಿ ರಾ ಭಾರತ ಸರ್ಕಾರ ತಂದಿರತಕ್ಕಂಥದ್ದು ನಮ್ಮ ರೈತಾಪಿ ವರ್ಗಕ್ಕೆ ಭಾಳಷ್ಟು ಒಳ್ಳೆಯದಾಗಿದೆ ಸರ್.